ಮತ್ತೆ ಹೇಳ್ಬೇಕಂದ್ರೆ ನಮ್ kiccha boss ಹೆಂಗ ನಮ್ಗೆ ದೇವ್ರು, ಅವ್ರು ನಾವು ಫೋಟೋಗೋಸ್ಕರ ಬರಲ್ಲ, ಜಸ್ಟ್
ತುಂಬಾ ಬಡ ಕುಟುಂಬಗಳಿಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರ ಗುಣಗಳನ್ನ ನಾವು ಬೆಳೆಸ್ಕೊಂಡು ನಾವ್ ಇಲ್ಲಿವರೆಗೂ ಬಂದಿದೀವಿ.
ಹೀರೋ ಅಭಿಮಾನಿಗಳು ಹೆಂಗಂದ್ರೆ ಒಂದ್ ರೂಪಾಯಿ ಕಾಯಿನ್ ಇದ್ದಂಗೆ ರಾಜ ರಾಣಿ ಇಬ್ರು ಇದ್ರೆ ಕಾಯಿನ್ ನಡೆಯೋದು.
Yes sir, yes sir.
ಹಂಗೆ ಸ್ಟಾರ್ ಕಟ್ಲಿಕ್ಕೆ ನಾವು ಸರೋವರ ಹೋಟ್ಲಲ್ಲಿ ಹೋಗ್ಬಿಟ್ಟು ಐದಾರು ಜನ ಮೂರ್ ದಿವಸ ನೈಟ್ ಹೊತ್ತೆಲ್ಲ ಸ್ಟಾರ್ ಎಲ್ಲ ಕಟ್ಟಿದೀವಿ.
ಸ್ನೇಹಿತರೆ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ರಂಜಿತ್ ಶೆಟ್ಟಿ. ಮೊದಲನೆಯದಾಗಿ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವರಿಗೆ ಆರೈಕೆ ಆಶ್ರಮದ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಸರ್, ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಕಿಚ್ಚನ ಸ್ನೇಹಿತರು ಬೆಂಗಳೂರು ಟೀಮ್ ಟೀಮ್ ಅಲ್ಲಿರುವಂತಹ ಪ್ರತಿಯೊಬ್ಬರು ಇವತ್ತು ನಮ್ಮ ಆಶ್ರಮಕ್ಕೆ ಬಂದು ನಮ್ಮ ಆಶ್ರಮಕ್ಕೆ ದಿನನಿತ್ಯ ಅಡುಗೆಗೆ ಬೇಕಾಗಿರುವಂತಹ ರೇಷನ್ ಐಟಮ್ ಅನ್ನ, ಹಾಗೆ ನಮ್ಮ ಆಶ್ರಮಕ್ಕೆ ಅಗತ್ಯ ಇರುವಂತಹ ಟಾಯ್ಲೆಟರಿ ಐಟಮ್ಸ್ ಹಾಗೂ ಮೆಡಿಸನ್ ನ ಕೊಡಿಸೋ ಮುಖಾಂತರ ತುಂಬಾ ಅರ್ಥಪೂರ್ಣವಾಗಿ ನಿಮ್ಮ ಒಂದು ಹುಟ್ಟುಹಬ್ಬನ ನಮ್ಮ ಆಶ್ರಮದಲ್ಲಿ ಆಚರಿಸಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ನಿಮಗೆ ಹಾಗೂ ನಿಮ್ಮ ಕುಟುಂಬದವರಿಗೆ ಹಾಗೆ ನಿಮ್ಮ ಅಭಿಮಾನಿ ಬಳಗದಲ್ಲಿರುವ ಪ್ರತಿಯೊಬ್ಬರಿಗೂ ದೇವರು ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ. ಹಾಗೆ ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡೋದಕ್ಕೆ ಆ ಭಗವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. Thank you so much sir. Sir ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಬಗ್ಗೆ ಹೇಳಕ್ಕೆ ಎರಡ್ ಮಾತಿಂದ ಸಾಲದು. ಅವರು ತುಂಬಾ ಬಡ ಕುಟುಂಬಗಳಿಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರ ಗುಣಗಳನ್ನ ನಾವು ಬೆಳೆಸ್ಕೊಂಡು ನಾವ್ ಇಲ್ಲಿವರೆಗೂ ಬಂದಿದೀವಿ. ಬಡವ್ರಿಗೆ ಹೆಲ್ಪ್ ಮಾಡ್ಬೇಕು, ನಮ್ ಕೈಲಾದಂತ ಸಹಾಯನ ನಾವು ಕಿಚ್ಚನ ಸ್ನೇಹಿತರು ಟೀಮ್ ಕಡೆಯಿಂದ ಮಾಡ್ಬೇಕು ಅಂತ ವರ್ಷ ವರ್ಷ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತಾನೆ ಇದೀವಿ. ಅವ್ರನ್ನ ನೋಡಿ ನಾವು ತುಂಬಾ ಕಲಿಬೇಕು. ಹ್ಮ್ happy birthday advance Kiccha boss, thank you so much.
Thank you.
ನನ್ನ ಹೆಸರು ಪ್ರಹ್ಲಾದ ಸರ್. ಆಕ್ಚುಲಿ ನನ್ಗೆ ಫಸ್ಟ್ ಆಫ್ ಆಲ್ ನನಗೆ ಇಲ್ಲಿ ಬಂದ ತಕ್ಷಣನೇ ತುಂಬಾ ಖುಷಿ ಆಗ್ತಿದೆ. ಅದು ನೀವು ಇಷ್ಟು ಚಿಕ್ಕ ವಯಸ್ಸಲ್ಲಿ ಸೊ ಇಷ್ಟು ಸೆವೆಂಟಿ ಫೈವ್ ಹಂಡ್ರೆಡ್ ಹತ್ತತ್ರ ಇದಾರೆ ಮಾಡ್ತೀರ ಅಂದ್ರೆ ತುಂಬಾ ಗ್ರೇಟ್. ಅದೇ ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ಎಷ್ಟೆಷ್ಟೋ ಜನ ಏನೇನೋ ಸೊ ಸುಮ್ನೆ ಸುಮ್ನೆ ವೇಸ್ಟ್ ಮಾಡ್ತಾರೆ. ಖಂಡಿತ ಬಂದು ನಾವ್ ಯಾಕೆ ಬಾಸ್ಗೋಸ್ಕರ ನಮ್ಮ ಕಿಚ್ಚ ನಮ್ ಕಿಚ್ಚ ಬಾಸ್ ಅಂದ್ರೆ ನಮ್ಗೆ ದೇವ್ರು ಫಸ್ಟ್ ಆಫ್ ಆಲ್ ನಮ್ಗೆ ಅವ್ರದ್ದು, ಯಾಕಂದ್ರೆ ಅವ್ರು ಮಾಡೋ ಒಂದು ಇದಕ್ಕೋಸ್ಕರ ಅವ್ರು ಅವ್ರು ಮಾಡೋ ಒಂದ್ ಸ್ವಲ್ಪ ಚಿಕ್ಕ ಪುಟ್ಟ ಕೆಲ್ಸಗಳು ನಾವೊಂದು ಚಿಕ್ಕ ಅಳಿಲ್ ಸೇವೆ ಮಾಡ್ಬೇಕಂತ ಹೇಳಿ ಬಂದು ಸರ್ ನಿಮ್ಮ ಆಶ್ರಮಕ್ಕೆ ಬಂದು ನಾವು ಮಾಡ್ತಾ ಇದ್ವಿ.
ಖಂಡಿತ
ನಾವೆಲ್ಲ ಪ್ರತಿಯೊಂದು ಮಾಡೋದು ನಮ್ಮ ಕಿಚ್ಚ ಬಾಸ್ಗೋಸ್ಕರ, ಓಕೆನಾ? ನಾವು ಪ್ರತಿ ಲಾಸ್ಟ್ ಟೈಮ್ ಒಂದು ಆಶ್ರಮಕ್ಕೆ ಹೋಗಿ ಮಾಡ್ತೀವಿ, ಲಾಸ್ಟ್ ಇಯರ್ ಪ್ರತಿ ವರ್ಷ ಮಾಡ್ತೀವಿ ಸರ್, ಪ್ರತಿ ಒಂದು ವರ್ಷ ಮಾಡ್ತೀವಿ. ನಮ್ ಕೈಲಿ ಎಷ್ಟಾಗುತ್ತಷ್ಟು ಅಲ್ಲಿ ಸೇವೆ ಮಾಡ್ತೀವಿ ಸರ್, ಸ್ವೀಟ್ ಮಾಡ್ತೀವಿ.
ಖಂಡಿತ.
ಜೈ ಕಿಚ್ಚ ಬಾಸ್, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು kiccha boss.
Birthday ಐತೆ, ಆ ಪ್ರಯುಕ್ತ ಇಲ್ಲೇನು ನಾವು ಒಂದು ಸಣ್ಣ ಅಳಿಲು ಸೇವೆ ಮಾಡಕ್ ಬಂದಿದೀವೋ ಅದು ತುಂಬಾ ನಮ್ಗೂನು ಹೆಮ್ಮೆ. ಯಾಕಂದ್ರೆ ಅವರು ಹೇಳ್ಕೊಂಡಿದ್ದಾರೆ, ಭಾಷೆ ಹೇಳ್ಕೊಂಡಿದ್ದಾರೆ. ನಾನ್ ನನ್ಕಿಂತ ನಮ್ಮ ಇವರು ಅಭಿಮಾನಿಗಳು ತುಂಬಾ ಅರ್ಥಪೂರ್ವಕವಾಗಿ ಏನೇ ಒಂದು ಮಾಡ್ತಾರೆ ಅಂತ ಅದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕಂತ ನನ್ ತುಂಬಾ ಆಸೆ. ನಮ್ಗೂನು ಈ ಆಶ್ರಮ ನೋಡಿದ ತಕ್ಷಣ ನಮ್ಗೂ ಒಂಥರ ಹ್ಮ್ ಮನ್ಸಲ್ಲಿ ಏನ್ ಅನ್ಸ್ತು ಅಂತ ಅಂದ್ರೆ, ನಮ್ ಭಾಷೆ ಹೇಳೋದು ತುಂಬಾ ಒಳ್ಳೇದು. ನಾವು ಇಷ್ಟಕ್ಕೊಂದ್ ಸೆವೆಂಟಿ ಇಂದ ಹಂಡ್ರೆಡ್ ಮೆಂಬರ್ಸ್ ಇದಾರೆ ಅಂತ ನಮ್ಮ ಬ್ರೋ ಹೇಳಿದ್ರು, ಕರೆಕ್ಟ್ ಅದು. ಇವರು ನಮ್ಮ ಸರ್ ಚಿಕ್ಕ ಏಜ್ ಅಲ್ಲೇ ಇಷ್ಟಕ್ಕೊಂದ್ ಜನನ್ನ ನೋಡ್ಕೊಂತಾರೆ ಅಂದ್ರೆ ತುಂಬಾ ಗ್ರೇಟ್. ಯಾಕಂದ್ರೆ ನಾವು ಟೂ ಮೆಂಬರ್ಸ್, ನಮ್ಮ ಮನೆಯಲ್ಲಿ ಟೂ ಮೆಂಬರ್ಸ್ ಇದ್ರೆ ಮೂವರ್ ಇದ್ರೂನು ತುಂಬಾ ಕಷ್ಟ ನಾವು ಮ್ಯಾನೇಜ್ ಮಾಡೋದು. ಇಂತ ಇಷ್ಟಕ್ಕೊಂದು ಹಂಡ್ರೆಡ್ ಮೆಂಬರ್ಸ್ ನ ಮ್ಯಾನೇಜ್ ಮಾಡ್ತಾರೆ ಅಂತಂದ್ರೆ ಇವರು ತುಂಬಾ ಗ್ರೇಟು. ಓಕೆ, ಹಾಗೂ ಕಿಚ್ಚ ಬಾಸ್ಗೆ ಜೈವಾಗ್ಲಿ, kicchaboss ಜೈ kicchaboss.
ಆಕ್ಚುಲಿ ಇನ್ನು ಯಾರು ಸಾಕೋಣಲ್ಲ, ಆಕ್ಚುಲಿ ಅಲ್ಲಿ ಇಲ್ಲಿ ಎಲ್ಲೋ ಹೋಗ್ಬಿಟ್ಟು ಬಿಟ್ಟು ಬಂದ್ಬಿಡ್ತಾರೆ. ಆದ್ರೆ ಯಾರು ಗೊತ್ತಿಲ್ದೆ ಸೆವೆಂಟಿ ಫೈವ್ ಅಂದ್ರೆ ಎಪ್ಪತ್ತೈದು ಎಪ್ಪತ್ತೈದು ನೂರ್ ಜನನ ಸಾಕ್ತಿದಾರಲ್ಲ. ಸೊ ನಮ್ ಕಿಚ್ಚ ಬಾಸ್ ಹೆಂಗೆ ನಮ್ಗೆ ಅಪ್ಪಟ ಅಭಿಮಾನಿ ನಾವು, ಅವ್ರು ಹೆಂಗ್ ನಮ್ ದೇವ್ರು, ಇವ್ರು ಇವಾಗ ಇವ್ರೆಲ್ಲರಿಗೂ ನಮಗೂ ದೇವ್ರ ತರ ಅಣ್ಣ. ಯಾಕಂದ್ರೆ ಸೊ ರಿಯಲಿ ಗ್ರೇಟ್.
ತುಂಬಾ ದೊಡ್ಡ ಮಾತು.
ಯಾಕಂದ್ರೆ ಸುಮ್ನೆ ಅಲ್ಲ ಆಯ್ತು ಈ ಏಜ್ ಅಲ್ಲಿ ಸೊ ರಿಯಲಿ ಗ್ರೇಟ್. ಇವಾಗ ನಾ ಅದೇ ಹೇಳ್ತೀನಿ, ಮತ್ತೆ ಹೇಳ್ಬೇಕಂದ್ರೆ ನಮ್ ಕಿಚ್ಚ ಬಾಸ್ ಹೆಂಗ ನಮ್ಗೆ ದೇವ್ರು, ಅವ್ರು ನಾವು ಫೋಟೋಗೋಸ್ಕರ ಬರಲ್ಲ, ಜಸ್ಟ್ ಸಾಕು ನಮ್ಗೆ ದೇವ್ರ ಆಶೀರ್ವಾದ ಸಿಕ್ಕರೆ ಸಾಕು, ಜಸ್ಟ್ ವಿಶ್ ಮಾಡಿ ಸಾಕಂತ ಬರ್ತೀವಿ. ಹಾಗೆ ಇಲ್ಲಿ ಬಂದ ತಕ್ಷಣ ಎಷ್ಟೋ ಒಂಥರ ತುಂಬಾ ನೆಮ್ಮದಿ ಆಯ್ತು. ಹೆಂಗೆ ಒಂದ್ ದೇವಸ್ಥಾನಕ್ಕೆ ಹೋದ್ರೆ ಎಷ್ಟೋ ನೆಮ್ಮದಿ ಆಗುತ್ತೋ, ಸೊ ಇಲ್ಲಿ ಎಲ್ಲಾ ನೋಡಿದ್ರೆ ಹೆಂಗೆ ಇವಾಗ ನಮ್ ತ ನಮ್ ಮನೇಲಿ ಹೆಂಗೆ ತಾತ ಅಜ್ಜಿ ಇರ್ತಾರೋ, ಆ ಅಪ್ಪ ಅಮ್ಮ ಹೆಂಗಿರ್ತಾರೋ ಅವ್ರ ತರ ನಮ್ಗೆ ಇವರೆಲ್ಲ. ಇವ್ರು ನೋಡಿದ ತಕ್ಷಣ ಏನೋ ಒಂಥರ ಖುಷಿ ಆಯ್ತು. ಸೊ ರಿಯಲಿ ಗ್ರೇಟ್ ಅಣ್ಣ ನೀವು.
Thank you thank you so much sir, thank you.
so ದೇವ್ರ ತರನೇ ನೀವು ಅವ್ರಿಗೆಲ್ಲರಿಗೂ.
ಅದು ಸಾಕಕ್ಕಾಗಲ್ಲ ಅಂತ ಇಲ್ಲಿಗೆ ಕಳ್ಸಿರ್ತೀರಾ. ನೀವೆಲ್ಲ ಅರ್ಥ ಮಾಡ್ಕೊಬೇಕು. ನಮ್ಮನ್ನ ಚಿಕ್ಕ ವಯಸ್ಸಲ್ಲಿ ಇಷ್ಟು ಬೆಳೆಸಿ ಸಾಕಿದ್ದಾರೆ, ಅವ್ರನ್ನ ನಾವು ಕೊನೆಗಾಲದಲ್ಲಿ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದನ್ನ ಮಾನವೀಯತೆ ಇಟ್ಕೋಬೇಕು ಮಕ್ಳುಗಳು.
ತುಂಬಾ ಖುಷಿ ಆಯ್ತು. Thank you so much. ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. Thank you.
Thank you sir. Thank you sir.
Picture ಇಂದಾನು ಅವ್ರನ್ನ ನೋಡ್ಕೊಂಡ್ ಬಂದಿದ್ದೀನಿ, ತಾಯವ್ವ ಪಿಕ್ಚರ್ ಇಂದಾನು.
ಹ್ಮ್ ಹ್ಮ್
ಆಮೇಲೆ ಕಿಚ್ಚ ಪಿಕ್ಚರ್ ಇದಕ್ಕೆ ರಿಲೀಸ್ ಆದಾಗ ಕಪಾಲಿ ಥಿಯೇಟರ್ ರಿಲೀಸ್ ಆಗಿತ್ತು.
ಹ್ಮ್
ಅದಕ್ಕೆ ಸ್ಟಾರ್ ಕಟ್ಲಿಕ್ಕೆ ನಾವು ಸರೋವರ ಹೋಟ್ಲಲ್ಲಿ ಹೋಗ್ಬಿಟ್ಟು ಐದಾರು ಜನ ಮೂರು ದಿವಸ ನೈಟ್ ಹೊತ್ತೆಲ್ಲ ಸ್ಟಾರ್ ಎಲ್ಲ ಕಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಅದ್ ತಗೊಂಬಂದು ಕಪಾಲಿ ಥಿಯೇಟರ್ ಎಲ್ಲ ಹಾಕಿದ್ದೇವೆ. ಮೊದ್ಲಿಂದ ನಾ ಅವ್ರ ಪಿಕ್ಚರ್ ನೋಡ್ಕೊಂಡು ಬಂದಿದ್ದೀನಿ. ಅವ್ರ
ಯಾವಾಗಿಂದ ಸರ್, ಯಾವ ಪಿಕ್ಚರ್ ಇಂದ ನೋಡ್ತಿದ್ರಿ, ಯಾವ ಮೂವಿಯಿಂದ ನೋಡ್ತಿದ್ದೀರಾ ನೀವು?
ಸ್ಟಾರ್ಟಿಂಗ್ ಸಾಯಿ ತಾಯವ್ವ ಆವಾಗಿಂದ ನೋಡಿದೆ ನಾನು.
Great sir.
Tayavva actually ಹೇಳ್ಬೇಕಂದ್ರೆ ಹಲ್ಸೂರಲ್ಲಿ ಆದರ್ಶ ಥಿಯೇಟರ್ ಅಂತಿತ್ತು, ಆ Theatre ಹಾಕಿದ್ರು.
ಹಾ ಗ್ರೇಟ್ sir.
ಆ ಟೈಮಲ್ಲಿ ನೋಡಿದೆ ನಾನು.
Okay sir, my impression sir, ನೀವು ನಿಮ್ಮ ನೋಡಿ ನಾವು ನಿಮ್ಮ ನೋಡಿ ನಾವು ಕಲ್ತಿದ್ವಿ sir.
ಇರ್ಲಿ ಅಲ್ಲ, ಅವ್ರು ನಮ್ಮಂತವ್ರೆಲ್ಲ ಬೆಳೆಸಿದ್ರೆ ಅವ್ರು ಬೆಳೀತಾರೆ, ಅವರಿಂದ ನಮ್ಮಂತವ್ರು ನಾಲ್ಕು ಜನ ಒಂದು ಇದು ಇರ್ಬೇಕಲ್ಲ.
Yes sir, yes sir. ನಮ್ ಬಾಸ್ ಒಂದ್ ಮಾತು ಹೇಳಿದೆ ಸರ್, ನಮ್ಮ ನನ್ ಫ್ಯಾನ್ಸ್ ಒಳ್ಳೇರಾಗಿದ್ದಕ್ಕೆ ನಾವು ನಾನ್ ಚೆನ್ನಾಗಿರೋದಂತ ಹೇಳಿದಾರೆ. ಸೊ ಹಾಗಾಗಿ ಅವರು ಯಾಕಂದ್ರೆ ನಮ್ಮ ಮೈ ಇಂಪ್ರೆನ್ಸ್ ಅವ್ರು ಅವ್ರು ಒಳ್ಳೇದಕ್ಕೆ ನಾವು ಒಳ್ಳೇದಾಗಿವಿ. ತುಂಬಾ thanks sir. ನಿಮ್
ಹೀರೋ ಅಭಿಮಾನಿಗಳು ಹೆಂಗಂದ್ರೆ ಒಂದ್ ರೂಪಾಯಿ ಕಾಯಿನ್ ಇದ್ದಂಗೆ, ರಾಜ ರಾಣಿ ಇಬ್ರು ಇದ್ರೆ ಕಾಯಿನ್ ನಡೆಯೋದು ಹಂಗೇನೆ.
ಎಸ್ ಸರ್, ಎಸ್ ಸರ್, ಖಂಡಿತ.
ತುಂಬಾ thanks sir, ತುಂಬಾ ಖುಷಿ ಆಯ್ತು. Thank you.
Thank you so much.
ನಿಮ್ಗೂ.
Kiccha boss birthday ಇರುತ್ತಲ್ವಾ, ಕೈಲಾಸ ಅಳಿವು ಸೇವೆ ಮಾಡ್ತಾನೆ ಇರ್ತೀವಿ.
ಕೈಲಾದಷ್ಟು ತಗೊಂಬಂದ್.
ಸೊ ನಮ್ ಬಾಸ್ ಒಳ್ಳೇದಾಗಬೇಕು, ಇಲ್ಲಿ ಎಲ್ಲರಿಗೂ ಒಳ್ಳೇದಾಗಬೇಕು, ಎಸ್ಪೆಷಲಿ ಅಣ್ಣ ಇವರು ದೇವ್ರ ತರನೇ ಇವ್ರಿಗೂ ಒಳ್ಳೇದಾಗಬೇಕು ಅಷ್ಟೇ. Thank you.